Hi friends, good morning. ಹೆಂಗದೇರಿ? ಆರಾಮದೇರಿ? ನೋಡಿರಿ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಸ್ನಾನ ಆಗಿಲ್ಲ, ಸ್ನಾನಕ್ಕಿಂತ ಮುಂಚೆದಿದು ವಿಡಿಯೋ. ನಾನು ನನ್ನ ಮನೆಯವರಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೆ, ಮತ್ತು ಮಾರ್ನಿಂಗ್ ಟಿಫಿನ್ನು ಲಂಚ್ ಬಾಕ್ಸ್ ಎರಡು. ನನ್ನ ಮಗ ನೋಡ್ರಿ, ಪುಟಾಣಿ ಸಕ್ಕರೆ, ಬೆಳಗ್ಗೆ ಬೆಳಗ್ಗೆ ಪುಟಾಣಿ ಸಕ್ಕರೆ ಬೇಕು ಅಂತ ಅಳ್ತಾ ಕುಂತಿದ್ದ, ಕೊಟ್ಟೆ ತಿಂತಾ ಅಡ್ಡಾಡ್ತಾ ಇದ್ದಾನೆ ಹೊರಗಡೆ ಒಳಗಡೆ. ನೋಡಿ ತುಳಸಿ ಗಿಡ, ಅದ್ಯಾವುದೋ ಪಕ್ಕದಲ್ಲಿ ಗಿಡ ಇದೆಯಲ್ಲ, ಅದು ಏನೋ ಮನಿ ಅಟ್ರ್ಯಾಕ್ಟ್ ಮಾಡುತ್ತಂತ ಹಚ್ಚಿದ ಹಚ್ಚಿದ್ದೀವಿ ನೋಡಿ. ಈ ಥರ ಗಿಡ ಹಚ್ಚಿದ್ವಿ ಸೈಡಲ್ಲಿ ನಾವು ಪಾಟಲ್ಲಿ. ಆಚೆ ಬಂದು ಕುಂತು ತಿಂತಾ ಇದ್ದಾನೆ ನನ್ನ ಮಗ. ಟಿಫಿನ್ಗೆ ಅವಲಕ್ಕಿ ಮಾಡಿದ್ದೆ ಮಾರ್ನಿಂಗು. ಸಿಂಪಲ್ಲು ಅಷ್ಟೇ, ಸಿಂಪಲ್ಲಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಬೇಗ ಆಗೋಗುತ್ತೆ ಅವಲಕ್ಕಿ ಮಾಡೋದು. ಅವಲಕ್ಕಿ ಈ ಥರ ಮತ್ತು ಪಲ್ಯ, ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ, ರೊಟ್ಟಿ ಮಾಡಿದ್ದೆ. ಮತ್ತು ಸ್ನಾನ ಮಾಡಿಬಿಟ್ಟು ದೇವ್ರ ಬುಕ್ ಓದ್ತಾ ಇದ್ದೀನಿ. ಡೈಲಿ ಬುಕ್ ಓದ್ತೀನಿ ಫ್ರೆಂಡ್ಸ್ ನಾನು, ದೇವ್ರ ಬುಕ್ನ. ಐದು ಶ್ಲೋಕ ದೇವಿ ಪುರಾಣ ಅಂತ ಬರುತ್ತಲ್ಲ ದುರ್ಗಾದೇವಿದು, ಅದನ್ನು ಹಳೇ ಕಾಲದ್ದಿದೆ ಬುಕ್ಕು ನಮ್ಮ ಮನೆಯಲ್ಲಿ. ಐದು ಶ್ಲೋಕ, ಸ್ವಲ್ಪ ಸಂಸ್ಕೃತ ಟಫ್ ಆಗಿದೆ, ಬಟ್ ಓದ್ಬೋದು. ನಾನು ಸಂಸ್ಕೃತ ಕಲ್ತಿದ್ದೀನಿ ಏಯ್ತ್ ನೈನ್ತ್ ಟೆಂತಲ್ಲಿ, ಹಾಗಾಗಿ ಏನೂ ಅಷ್ಟು ಇದು ಅನ್ಸೋಂಗಿಲ್ಲ, ಈಸಿಯಾಗಿ ಓದ್ಬೋದು, ಅರ್ಥನೂ ಆಗುತ್ತೆ ಫ್ರೆಂಡ್ಸ್. ಯಾರ್ಯಾರು ಓದ್ತೀರಾ ಮನೆಯಲ್ಲಿ ನೀವು ಈ ಥರ ಗ್ರಂಥ ಬುಕ್ಕು ಹೇಳಿ, ಕಮೆಂಟ್ ಮಾಡಿ. ಮುಂಜಾನೆ ಈ ಥರ ಸ್ನಾನ ಆಗಿಂದ ಒಂದು ಯಾವುದಾದ್ರೂ ಒಂದು ದೇವ್ರ ಬುಕ್ಕನ್ನ ಓದು ಓದೋದು ಅಭ್ಯಾಸ ನಾವು ಇಟ್ಕೊಂಡ್ರೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ ಮತ್ತು ಪೂರ್ತಿ ದಿನ ಚೆನ್ನಾಗಿ ಹೋಗುತ್ತೆ ಫ್ರೆಂಡ್ಸ್. ಅದನ್ನು ಅಭ್ಯಾಸ ಇಟ್ಕೋಬೇಕು ನಾವು. ಒಂದು ಐದು ಶ್ಲೋಕ, ಯಾವುದಾದ್ರೂ ಒಂದು ಐದು ಶ್ಲೋಕ ಓದಬೇಕು. ಗುರುಬ್ರಹ್ಮ ಆದರೂ ಅಥವಾ ಚೈತನ್ಯ ಮಂತ್ರ ಇರುತ್ತಲ್ಲ, ಓಂ ಚೈತನ್ಯಂ ಶಾಶ್ವತಂ, ಅದು ಆದರೂ ನಾವು ನಮ್ಮ ಮಕ್ಕಳಿಗೂ ಕಲಿಸ್ಬೇಕು ಫ್ರೆಂಡ್ಸ್ ಇದನ್ನು, ಒಳ್ಳೆ ಸಂಸ್ಕಾರ. ನನ್ನ ಮಗಳೂ ಓದ್ತಾಳೆ ಡೈಲಿ ಐದರಿಂದ ಹತ್ತು ಶ್ಲೋಕ ಓದ್ತಾಳೆ ಫ್ರೆಂಡ್ಸ್ ಆಕಿ. ಅದನ್ನು ಓದಿದ ಮೇಲೇ ಮುಂದಿನ ಕೆಲಸ. ಸ್ನಾನ ಆಗಿದ ತಕ್ಷಣ ಫಸ್ಟ್ ಬುಕ್ ಓದೋದು, ಆಮೇಲೆ ಬೇರೆ ಮುಂದಿನ ಕೆಲಸ. ಈಗ ಬಂದೆ ನೋಡಿ ಆಚೆ ಓದ್ಬಿಟ್ಟು. ಇವಾಗ ಟಿಫಿನ್ಗೂ ನನ್ನ ಮಗಳು, ನನ್ನ ನೋಡಿ ನನ್ನ ಮಕ್ಕಳು ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಸ್ಕೂಲಿನ್ನೂ ಸ್ಟಾರ್ಟ್ ಆಗಿಲ್ಲಲ್ಲ, ಅದಕ್ಕೆ ಮಂಡೆಯಿಂದ ಹೋಗ್ತಾರೆ ಫ್ರೆಂಡ್ಸ್ ಇವರು. ನೋಡಿ ನನ್ನ ಮಗಳ ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿದೆ. ಟಿಫಿನ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಅವಲಕ್ಕಿ ತಿಂತಾಯಿದ್ದೀನಿ, ರೊಟ್ಟಿ ಎಲ್ಲ ಆಗಿದೆ, ರೊಟ್ಟಿ ಮಾಡಿಟ್ಟಿದ್ದೀನಿ ನೋಡಿ. ಬನ್ನಿ ಟಿಫಿನ್ ಮಾಡೋಣ. ಸೈಡಿನ ಸೈಡ್ ಫೋನ್ ಇಟ್ಟು ಮಾಡ್ತಾಯಿದ್ದೀನಿ ನಾನು. ನೀವೇನು ಮಾಡಿದ್ದೀರಾ ಫ್ರೆಂಡ್ಸ್ ಟಿಫಿನ್ನ?
ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿದ್ದೆ ಫ್ರೆಂಡ್ಸ್, ಸಾಂಬಾರು ಅನ್ನ ಸಾಂಬಾರು ಮಾಡಿದ್ದೆ, ಅದು ವಿಡಿಯೋ ಮಾಡಿದ್ದೀನಿ ನೋಡಿ. ಆಮೇಲೆ ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ please friends. Okay friends, bye. Thanks for watching. Subscribe my channel please.